ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Dini vlogs one four seven eight ನನ್ನ ಯೂಟ್ಯೂಬ್ ಚಾನಲ್. ಸ್ವಲ್ಪ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ಬಂದಿದ್ದು ಇಲ್ಲಿಗೆ ಅಂದರೆ ಹೊಸಕೋಟೆಯಿಂದ ಕೇವಲ ಐದು ಕಿಲೋಮೀಟರ್ ಇರುವ ಒಂದು ಬ ಅಮ್ಮ ಭದ್ರಕಾಳಿ ಅಮ್ಮ ದೇವಸ್ಥಾನ ತುಂಬ ತುಂಬ ಚೆನ್ನಾಗಿದೆ. ಸೊ ಯಾರ್ಯಾರು ಇನ್ನೂ ವಿಸಿಟ್ ಮಾಡಿಲ್ಲ, ದಯವಿಟ್ಟು ಬಂದು ವಿಸಿಟ್ ಮಾಡಿ. ದೇವಸ್ಥಾನ ತುಂಬ ಪ್ರಶಾಂತವಾಗಿದೆ, ಒಳ್ಳೆ ಪ್ಲೇಸು. ಹೊಸಕೋಟೆಯಿಂದ ಬೇರೆ ಕೇವಲ ಐದು ಕಿಲೋಮೀಟರ್ Bhaktharahalli ಅಂತ ಯಾರಿಗೂ ಕೇಳಿದ್ರೆ ಎಲ್ಲರಿಗೂ ಹೇಳ್ತಾರೆ. ಸೊ ಇವು ಹೊಸ ದೇವಸ್ಥಾನ ಕಟ್ಟಿ ಕೇವಲ ಒಂದು ಒಂದು ವರ್ಷ ಅಷ್ಟೇ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಸೊ ಬನ್ನಿ, ಮನಸ್ಸಿಗೆ ನಾನು ಬಂದು ಮನಸ್ಸಿಗೆ ತುಂಬ ಶಾಂತಿ ಅನಿಸ್ತು. ಸೊ ಇನ್ನೂ ಯಾರ್ಯಾರು ಬಂದಿಲ್ಲ ಅಂದ್ರೆ ದಯವಿಟ್ಟು ಬಂದು ನೋಡಿ. ಹೊಸಕೋಟೆಯಿಂದ ಕೇವಲ ಐದು ಕಿಲೋಮೀಟ್ರು. ಸೊ ನಿಮ್ಮ ದೇವಸ್ ದೇವ್ರು ತೋರಿಸ್ತೀನಿ. ಸೊ ನೋಡಿ ನೋಡಿ ಫ್ರೆಂಡ್ಸ್, ಇದೇ ಭದ್ರಕಾಳಿ ಅಮ್ಮ ದೇವಸ್ಥಾನ. ತುಂಬ ಐವತ್ತೆಂಟು ಅಡಿ ದೊಡ್ಡ ವಿಗ್ರಹ, ತುಂಬ ತುಂಬ ಚೆನ್ನಾಗಿದೆ. ಇನ್ನು ನಮ್ಮ ಹೊಸಕೋಟೆ ಜನರು ಇನ್ನು ಯಾರ್ಯಾರು ಬಂದಿಲ್ಲ ಅಂದರೆ ದಯವಿಟ್ಟು ಬಂದು ಸರ್ ವಿಸಿಟ್ ಮಾಡಿ. ಇಲ್ಲಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗಳಿಂದ ತುಂಬ ಸ್ಪೆಷಲ್ ಪೂಜೆಗಳನ್ನು ಮಾಡಲಾಗುತ್ತೆ ಇಲ್ಲಿ. ಇದೇ ದೇವಸ್ಥಾನ. ಮತ್ತು ಹಳೆಯದು ಇಲ್ಲಿ ಶನೀಶ್ವರ ದೇವಸ್ಥಾನ ಒಂದಿದೆ, ಶನಿ ಮಹಾತ್ಮ ದೇವಸ್ಥಾನ ಒಂದಿದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಒಂದ್ಸರಿ ಯಾರಾದ್ರು ಎಲ್ಲರೂ ಬಂದು ವಿಸಿಟ್ ಮಾಡಿ. ನಿಮ್ಮ ನಿಮ್ಮ ಕಷ್ಟಗಳಿಂದ ಅಮ್ಮ ತುಂಬ ಮುಕ್ತಿ ಕೊಡ್ತಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ, ಎಲ್ಲರೂ ಬನ್ನಿ. ಮತ್ತು ನಮ್ಮ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, Dini vlogs one four one nine eight ಅಂತ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಕೋಟೆಯಿಂದ ಬೇರೆ ಕೇವಲ ಐದು ಕಿಲೋಮೀಟ್ರ್ ಮಾತ್ರ ಇದೆ. ಚೆನ್ನಾಗಿದೆ. ನನಗೆ ತುಂಬ ಶಾಂತಿ ಅನಿಸ್ತು ಅಮ್ಮ ವಿಗ್ರಹ ನೋಡಿ. ನಮಸ್ಕಾರ. ನಮಸ್ಕಾರ ಸ್ವಾಮಿ.
ಹಾಂ, ನಮಸ್ಕಾರಪ್ಪ.
ನಮ್ಮ ಹೆಸರು ದಿನೇಶ್ ಅಂತ, ಹೊಸಕೋಟೆಯಿಂದ ಬಂದಿದ್ದೀವಿ.
ಓಕೆ,
ಸೊ ಈ ದೇವಸ್ಥಾನದ ಮಹತ್ವದ ಏನು, ಅಮ್ಮನವರು ಎಷ್ಟು ಶಕ್ತಿ, ಇಲ್ಲಿ ಅಂದರೆ ಏನೇನು ಪರಿಹಾರ ಆಗುತ್ತೆ ಅಂತ ದಯವಿಟ್ಟು ಸ್ವಲ್ಪ ತಿಳಿಸಿ. ನಮ್ಮ ಯೂಟ್ಯೂಬ್ ಚಾನಲ್ Dini vlogs ಅಂತಿದೆ, ಅವ್ರಿಗೆಲ್ಲರೂ ಹೋಗಿ ತಲುಪಬೇಕು, ಎಲ್ಲರೂ ಅಮ್ಮನ ಆಶೀರ್ವಾದ ಸಿಗಬೇಕು. ಸೊ ಈ ದೇವಸ್ಥಾನದ ಏನೇನು ಮಹತ್ವದಿದೆ ಹೇಳಿ ಸ್ವಲ್ಪ.
ಇನ್ನೊಂದು ಹೇಳ್ಬೇಕಂತಂದ್ರೆ, ಅಮ್ಮನ್ನ ಶಕ್ತಿನ, ಅಮ್ಮನ ಅವರ ಶಕ್ತಿನ ಯಾರು ಅಳೆಯಕ್ಕಾಗಲ್ಲ.
ಹ್ಞೂ ಹ್ಞೂ
ದೈವಿ ಶಕ್ತಿನ ನಾವು ನಮ್ಮ ಮನಸ್ಸೇ ಆ ದೈವಿ ಶಕ್ತಿನ ನಮ್ಮ ಮನಸ್ಸೇ ಅದನ್ನು ಪ್ರಾರ್ಥಿಸಬಹುದಷ್ಟೇ.
ಹ್ಞೂ
ನಮ್ಗೇನಾದ್ರೂ ಒಂದು ಕೆಲಸ ಆದಾಗ, ನಾವು ಅನ್ಕೊಂಡು ಕೆಲಸ ಆದಾಗ ಆ ದೈವಿ ಶಕ್ತಿನ ಒಟ್ಟಾರೆ ದೈವಿ ಶಕ್ತಿನ ಅಳೆಯಕ್ಕಾಗಲ್ಲ. ಅದು ಅಂತ ಅದು ಇಷ್ಟು ಇಷ್ಟಕ್ಕೆ ಅಂತ ಹೇಳಿ ಯಾರು ಟಾರ್ಗೆಟ್ ಮಾಡೋಕ್ಕಾಗಲ್ಲ. ಅವರವ್ರ ಮನಸ್ಸಲ್ಲಿ ಎಷ್ಟೆಷ್ಟು ನಂಬಿಕೆ ಇರ್ತದೋ ನಂಬಿಕೆ ಆಧಾರಗಳ ಮೇಲೆ ಆ ಎನರ್ಜಿಗಳು ಸಾಗ್ತಾ ಇರ್ತದೆ. ಇಲ್ಲಿ ಕಾಳಭದ್ರಕಾಳಿ ಅಂತೇಳಿ ಇಲ್ಲಿ ಹೊಸಕೋಟೆ ತಾಲೂಕು Bhaktharahalli, ಹೊಸಕೋಟೆಯಿಂದ ಒಂದು ಆರು ಕಿಲೋಮೀಟರ್ ಆಗುತ್ತೆ.
ಆರು ಕಿಲೋಮೀಟರ್, ಕೇವಲ ಆರು ಕಿಲೋಮೀಟ್ರ್ ಫ್ರೆಂಡ್ಸ್ ನೋಡ್ಕೊಳ್ಳಿ. ಹೊಸಕೋಟೆ ಬ್ರಿಡ್ಜಿಂದ ಈ ಭಕ್ತರಿನ ಊರಲ್ಲಿ ಬೇರೆ ಆರು ಕಿಲೋಮೀಟ್ರ್ ಅಷ್ಟೇ.
ರೋಡು ಚಿಕ್ಕ ತಿರುಪತಿ ರೋಡು,
ಚಿಕ್ಕ ತಿರುಪತಿ ಹೋಗೋ ರೋಡ್ ಮತ್ತು ಚಿಕ್ಕ ತಿರುಪತಿ ಕಾಡ್ಗೋಡಿ ಈ ಕಡೆ ವೈಟ್ ಫೀಲ್ಡು ತ್ರಿಮಟ್ನಲ್ಲಿ ಕ್ರಾಸ್ ಹೋಗೋ ರೋಡು.
ಹೌದು.
ಹ್ಞೂ
ಅದು ಇನ್ನೊಂದು ಇಲ್ಲಿ ಭಕ್ತರಹಳ್ಳಿಯಲ್ಲಿ ಎರಡು ದೇವಸ್ಥಾನ, ನಮ್ಮದು ಕಾಳಭದ್ರಕಾಳಿ, ಇನ್ನೊಂದು ಇನ್ನೊಂದು ಕಾಳಿಕಾದೇವಿ ಇದೆ.
Kala Bhadrakali ಕಾಳಿಕಾದೇವಿ.
ನಮ್ಮ ದೇವಸ್ಥಾನ ಕಾಳಭದ್ರಕಾಳಿ ದೇವಸ್ಥಾನ ಐವತ್ತೆಂಟು ಐವತ್ತೆಂಟು ಅಡಿ ಅನ್ನೋದು ಸ್ಟ್ಯಾಚ್ಯೂ ನೋಡಿ ಕಾಣಿಸ್ತಾ ಇದೆಯಲ್ಲ, ಇದೇ ಗುರುತು ನಮ್ಮದು ಇದು.
ಹ್ಞೂ ಹ್ಞೂ ಸ್ಟ್ಯಾಚು ಇದೆ. ಹ್ಞೂ
ಇಲ್ಲಿ ಮಹಿಮೆ ಏನಂತಂದ್ರೆ, ಈಗ ಪ್ರತಿಯೊಬ್ಬರು ಮನಸ್ಸಲ್ಲೂ ಏನಾದರೂ ಒಂದು ಕೋರಿಕೆಗಳಿದ್ದೇ ಇರ್ತವೆ.
ಹೌದೌದು.
ಏನಾದರೂ ಒಂದು ನಷ್ಟ, ವ್ಯವಹಾರಗಳಲ್ಲಿ ನಷ್ಟ ಹೋಗಿರೋದಾಗಲಿ, ಮತ್ತು ದುಡ್ಡು ಕಳ್ಕೊಂಡಿರೋದಾಗಲಿ, ಆರ್ಥಿಕವಾಗಿ ಎಷ್ಟೇ ಒಂದು ಸಮಾಜದಲ್ಲಿ ದುಡ್ಡು ಅದು ಕೈಗೆ ಎಟಕದೆ ಬಾಯಿ ಎಟಕದೆ ಆ ಮನೆಗಳಲ್ಲಿ ತುಂಬ ಅನಾನುಕೂಲ ಇರೋಂಥದ್ದು.
ಹ್ಞೂ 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 ಹೌದೌದು. ಹ್ಞೂ
ಆಮೇಲೆ ಈ ಮಾಟ ಮಂತ್ರ ಎಲ್ಲ ದೇವಸ್ಥಾನಗಳಲ್ಲೂ ಹೇಳ್ತಾನೆ ಇರ್ತಾರೆ. ಮಾಟ ಮಂತ್ರದ ಬಗ್ಗೆ ಅಂತೂ ಹೇಳಿ ಕೇಳಂಗಿಲ್ಲ.
ಹ್ಞೂ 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 ಅದೇ ಅದೇ.
ನಾವು ನಿನ್ನೆ ವಿಡಿಯೋನು ಬಿಟ್ಟಿದ್ವಿ ಒಂದು.
ಹ್ಞೂ ಹ್ಞೂ ಹ್ಞೂ
ಈಗ ಎಂತಹ ಮಾಟ ಮಂತ್ರ ಇದ್ರೂ ಸಹ ಅವ್ರಿಗೆ ಕೈ ಚಳ್ಕಾಗೋದು, ತಲೆನೋವು, ಹೊಟ್ಟೆ ನೋವು ಬರೋಂಥದ್ದು.
ಹ್ಞೂ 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 ಹೌದು
ಹಾಸ್ಪಿಟ್ಲ್ದ ಅಲ್ಲದೆ ಈ ಮಾಟ ಮಂತ್ರ ಸಂಬಂಧಪಟ್ಟಿರೋಂಥ ವ್ಯಕ್ತಿಗಳ ನಿನ್ನೆ ವಿಡಿಯೋ ಮಾಡಿರೋದು.
ಹೌದು ಹೌದು
ಬರೀ ಒಂದು ಇಪ್ಪತ್ತು ಇಪ್ಪತ್ತು ನಿಮಿಷ, ಒಂದು ಇಪ್ಪತ್ತು ನಿಮಿಷ ಅಷ್ಟೇ ಅದು ಇಲ್ಲೇ ಅದು ಅವು ಅವು ಇಪ್ಪತ್ತು ನಿಮಿಷದ ಒಳಗಡೆ ಅದನ್ನು ಇಲ್ಲೇ ಪರಿಹಾರ ಮಾಡೋಂಥ ಒಂದು ಶಕ್ತಿ ಇದು. ಅದು ಕಂಡು ನಡೀತಾ ಇದೆ ಈಗ.
ಹೌದೌದು.
ಅದು ನಿನ್ನೆ ವಿಡಿಯೋ ಬಿಟ್ಟಿದ್ದನ್ನು ನೋಡಬಹುದು. ಈ ಬಂದಂಥ ಭಕ್ತರು ಬಂದ ತಕ್ಷಣ ಅಮ್ಮನಿಗೆ ಒಂದು ಸಂಕಲ್ಪ ಸಿದ್ಧಿ ಕಲಶ ಅಂತ ಕಟ್ಟಿಸ್ತಾ ಇದ್ದೀವಿ ಇಲ್ಲಿ.
ಹ್ಞೂ
ಅದು ಪ್ರತ್ ಒಂದು ಆರು ವಾರ ಇಲ್ಲಿ ಸಂಕಲ್ಪ ಸಿದ್ಧಿ ಕಟ್ಟಿ, ಮತ್ತು ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ಭದ್ರಕಾಳಿ ತಡೆ ಮತ್ತು ಇತ್ತಂಗಿರಿ ಹೋಮದ ಒಂದು ಹವಿಸ್ಗಳನ್ನು ಕೊಟ್ಟು ಅದನ್ನು ಕ್ರಮಬದ್ಧವಾಗಿ ಮಾಡಿ ಅಗ್ನಿಗುಂಡಕ್ಕೆ ಹಾಕಿ ಕಟ್ಟೊಡೆದು ಮಳೆ ನೀರೆಲ್ಲ ಹಾಕಿಸ್ತೀವಿ.
ಹ್ಞೂ
ಮತ್ತು ದುರ್ಗಾದೇವಿ ಅಮ್ಮನವರ ಒಂದು ವಾಗ್ದಾನ ಇರುತ್ತೆ ಇಲ್ಲಿ. ಅದು ಯಾವುದೇ ಒಂದು ಸಂಭಾವನೆ ಇಲ್ಲಿ ತಗೊಳ್ಳಲ್ಲ.
ಹ್ಞೂ
ಅಮ್ಮನಿಗೆ ಎರಡು ಪ್ರಶ್ನೆ ಮೂರು ಪ್ರಶ್ನೆ ಎಷ್ಟು ಪ್ರಶ್ನೆ ಕೇಳಿದ್ರು ಸಹ ಅದಕ್ಕೆ ಯಾವುದೇ ಒಂದು ದುಡ್ಡು ನಾವು ತಗೊಳ್ಳೋ ಈ ಕ್ಷೇತ್ರದಲ್ಲಿ ಅಂತ ಒಂದು ಸನ್ನಿಧಿ ಇದು. ಬ ನೋಡಿದ ಭಕ್ತಾದಿಗಳು ಬಂದು ಅವನ ಒಂದು ಮೊರೆ ಹೋಗಿ ಎಲ್ಲ ಆಶೀರ್ವಾದ ಪಡೆದು ಆಗಲಿ ಅಂತೇಳಿ ಈ ಕ್ಷೇತ್ರದ ಪರವಾಗಿ ನಾವು ಕೇಳ್ತಾ ಇದ್ದೀವಿ.
ಹ್ಞೂ ಓಕೆ, ತುಂಬ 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 ಧನ್ಯವಾದಗಳು ಸ್ವಾಮೀಜಿ. ನಮಗೆ ನಿಮ್ಮಂಥ ಈ ಥರ ಒಳ್ಳೆಯ ಇಲ್ಲಿ ದೇವಸ್ಥಾನದ ಎಲ್ಲರಿಗೂ ಬರಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ನಮ್ಮ ಹಾರೈಕೆ. Thank you friends.